ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದಿಂದ ಆಯ್ಕೆಯಾದ ಏಕೈಕ ಭಾರತದ ಪ್ರಧಾನಿ ಯಾರು? Options: S M. Krishna, Manmohan Singh, H D. Deve Gowda, Lal Bahadur Shastri. ಸರಿಯಾದ ಉತ್ತರ ಎಚ್.ಡಿ. ದೇವೇಗೌಡ. ಕರ್ನಾಟಕ ರಾಜ್ಯವು 2004ರಲ್ಲಿ ಯಾವ ಕವಿಯ ಜನ್ಮ ಶತಮಾನೋತ್ಸವ ಆಚರಿಸಿತು? ಆಪ್ಷನ್ಸ್: ಕುವೆಂಪು, ರನ್ನ, Da Ra Bendre, Shishunala Sharifa. ಸರಿಯಾದ ಉತ್ತರ ಕುವೆಂಪು. ಹಾರಂಗಿ ನಿಸರ್ಗಧಾಮ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್: ಹಾವೇರಿ, ಕೊಡಗು, ತುಮಕೂರು, ಕಲಬುರಗಿ. ಸರಿಯಾದ ಉತ್ತರ ಕೊಡಗು. ಸಂಜೆಗಣ್ಣಿನ ನೋಟ ಪುಸ್ತಕದ ಲೇಖಕರು ಯಾರು? Options: Beechi, Shivaram Karanth, A N. Murthy Rao, Girish Karnad. ಸರಿಯಾದ ಉತ್ತರ ಎ.ಎನ್. ಮೂರ್ತಿರಾವ್. ನಟ ಮೈಸೂರು ಲೋಕೇಶ್ ಯಾವ ಸಮುದಾಯದವರು? ಆಪ್ಷನ್ಸ್: ಕುರುಬಗೌಡ, ಒಕ್ಕಲಿಗ, ಈಡಿಗ, ನಾಯ್ಡು. ಸರಿಯಾದ ಉತ್ತರ ಒಕ್ಕಲಿಗ.